ಫ್ರೆಂಡ್ಸ್, ಇವತ್ತು ನಾವು sci-fi ಜಗತ್ತಿನ ಲೆಜೆಂಡರಿ ಸಿನಿಮಾ ಆದ the terminator ಮೂವಿನ ಎಕ್ಸ್ಪ್ಲೇನ್ ಮಾಡೋಕೆ ಹೋಗ್ತಾ ಇದ್ದೀವಿ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮಷಿನ್ಸ್ ಮತ್ತು ಮನುಷ್ಯರ ನಡುವೆ ನಡೆಯುವ ಯುದ್ಧದಲ್ಲಿ ಯಾರು ಗೆಲ್ತಾರೆ ಅನ್ನೋದನ್ನ ಈ ಸಿನಿಮಾದಲ್ಲಿ ನೋಡೋಣ ಬನ್ನಿ. ಫ್ಯೂಚರಲ್ಲಿ ಎ ಐ ಮನುಷ್ಯರ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ ಅನ್ನೋದಕ್ಕೆ ಈ Movie ಒಂದು ಬೆಸ್ಟ್ ಎಕ್ಸಾಂಪಲ್. Movie ಮಾತ್ರ ತುಂಬಾನೇ ಚೆನ್ನಾಗಿದೆ, ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಬನ್ನಿ, ಜಾಸ್ತಿ ಟೈಮ್ ವೇಸ್ಟ್ ಮಾಡದೆ Movie ಕಡೆ ಹೋಗೋಣ. ಈ Movie ಶುರುವಾಗೋದು ಎರಡು ಸಾವಿರದ ಇಪ್ಪತ್ತೊಂಬತ್ತರಲ್ಲಿ, ಅಂದರೆ ಫ್ಯೂಚರಲ್ಲಿ. ಸ್ಕೈನೆಟ್ ಅನ್ನೋ ಒಂದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂದರೆ ಎ ಐ ತುಂಬಾನೇ ಮಷಿನ್ಗಳನ್ನು ರೆಡಿ ಮಾಡಿ ಒಂದು ನ್ಯೂಕ್ಲಿಯರ್ ವಾರ್ನ ಮಾಡಿ ಆಲ್ಮೋಸ್ಟ್ ಇಡೀ ಮಾನವ ಕುಲವನ್ನು ಸರ್ವನಾಶ ಮಾಡಿರುತ್ತೆ. ಆದರೆ ಮನುಷ್ಯ ಕುಲನ ಕಾಪಾಡೋಕೆ ಅಂತ ಜಾನ್ ಕಾನರ್ ಅನ್ನೋ ಒಬ್ಬ ಯೋಧ ಇರ್ತಾನೆ. ಇವನು ತುಂಬಾನೇ ಪವರ್ಫುಲ್. ಇವನ ಸೋಲ್ಸೋಕೆ ಸ್ಕೈನೆಟ್ಗೂ ಕೂಡ ಆಗ್ತಾ ಇರಲ್ಲ. ಅದಕ್ಕೆ ಸ್ಕೈನೆಟ್ ಜಾನ್ ಕಾನರ್ನ ಸೋಲ್ಸಿ ಇಡೀ ಮಾನವ ಕುಲನೇ ಸರ್ವನಾಶ ಮಾಡಬೇಕು ಅಂತ ಒಂದು ಪ್ಲಾನ್ ಮಾಡಿ ಪಾಸ್ಟ್ಗೆ ಹೋಗಿ ಜಾನ್ ಕಾನರ್ ಹುಟ್ಟೋಕೆ ಮುಂಚೆ ಅವನ ತಾಯಿನ ಸಾಯಿಸಿದ್ರೆ ಜಾನ್ ಕಾನರ್ ಹುಟ್ಟಲ್ಲ ಅಂತ ಮನುಷ್ಯರ ರೀತಿನೇ ಕಾಣೋ ಸೈಬರ್ ಅಸೆಸಿನ್ ಅನ್ನೋ ಒಂದು terminator ನ ಜಾನ್ ಕಾನರ್ನ ತಾಯಿನ ಸಾಯಿಸೋಕೆ ಅಂತ ಪಾಸ್ಟ್ಗೆ ಅಂದ್ರೆ ಸಾವಿರದ ಒಂಬೈನೂರ ಎಂಬತ್ನಾಲ್ಕಕ್ಕೆ ಕಳಿಸುತ್ತೆ. ಈ ಕಡೆ ಜಾನ್ ಕಾನರ್ಗೆ ವಿಚಾರ ಗೊತ್ತಾಗಿ ತನ್ನ ತಾಯಿನ ಕಾಪಾಡಬೇಕು ಅಂತ ಕೈಲ್ ರೀಸ್ ಅನ್ನೋ ಒಬ್ಬ ವ್ಯಕ್ತಿನ ಪಾಸ್ಟ್ಗೆ ಅಂದ್ರೆ ಸಾವಿರದ ಒಂಬೈನೂರ ಎಂಬತ್ನಾಲ್ಕಕ್ಕೆ ಕಳಿಸ್ತಾನೆ. ಕೈಲ್ ರೀಸ್ ಸಾವಿರದ ಒಂಬೈನೂರ ಎಂಬತ್ನಾಲ್ಕಕ್ಕೆ ಅಂದ್ರೆ ಪಾಸ್ಟ್ಗೆ ಬಂದಿದ್ದೆ ಜಾನ್ ಕಾನರ್ನ ತಾಯಿ ಎಲ್ಲಿದ್ದಾರೆ ಅಂತ ಒಂದು ಕಾಯಿನ್ ಬೂತಲ್ಲಿರೋ ಬುಕ್ಕಲ್ಲಿ ನೋಡಿ ಅವಳ ಅಡ್ರೆಸ್ನ ತಿಳ್ಕೊತಾನೆ. ನಂತರ ಸೀನಲ್ಲಿ ನಮಗೆ ಜಾನ್ ಕಾನರ್ನ ತಾಯಿಯಾದ ಸಾರಾ ಕಾನರ್ ಪರಿಚಯ ಆಗ್ತಾಳೆ. ಸಾರಾ ಕಾನರ್ ಒಂದು ಹೋಟೆಲಲ್ಲಿ ಕೆಲಸ ಮಾಡ್ತಾ ಇರ್ತಾಳೆ. ಅಲ್ಲೇ ನಮಗೆ ಸಾರಾ ಕಾನರ್ ಬೆಸ್ಟ್ ಫ್ರೆಂಡ್ ಆದ ಜಿಂಜರ್ ಅನ್ನೋಳು ಪರಿಚಯ ಆಗ್ತಾಳೆ. ಸಾರಾ ಹಾಗೆ ಜಿಂಜರ್ ಒಂದೇ ರೂಮಲ್ಲಿ ಸ್ಟೇ ಆಗಿರ್ತಾರೆ. ಈ ಕಡೆ terminator ಸಾರನ ಸಾಯಿಸೋಕೆ ಅಂತ ಒಂದು ಗನ್ನ ತಗೊಂಡು ನಂತರ ಕಾಯಿನ್ ಬೂತ್ಗೆ ಬಂದು ಸಾರಾ ಕಾನರ್ ಇರೋ ಅಡ್ರೆಸ್ನ ತಿಳ್ಕೊಂಡು ನಂತರ ಯಾವುದೋ ಒಂದು ಮನೆಗೆ ಬಂದು ಸಾರಾ ಕಾನರ ಅಂತ ಕೇಳ್ತಾನೆ. ಅದಕ್ಕೆ ಅವಳು ಹೌದು ಅಂತ ಹೇಳಿದಾಗ ತಕ್ಷಣ ಅವಳನ್ನ ಶೂಟ್ ಮಾಡಿ ಸಾಯಿಸೇ ಬಿಡ್ತಾನೆ. ಆಕ್ಚುಲಿ terminator ಜಾನ್ ಕಾನರ್ನ ತಾಯಿ ಇವಳೆ ಅಂತ ಅನ್ಕೊಂಡು ಸಾಯಿಸಿರುತ್ತೆ. ಅವಳನ್ನ ಕೊಲೆ ಮಾಡಿರೋ ವಿಚಾರ ನ್ಯೂಸಲ್ಲೆಲ್ಲ ಸ್ಪ್ರೆಡ್ ಆಗಿ ಈ ಕಡೆ ಸಾರಾಗೂ ಕೂಡ ಗೊತ್ತಾಗುತ್ತೆ. ನಂತರ ಸೀನಲ್ಲಿ ಸಾರಾ ಹಾಗೆ ಜಿಂಜರ್ ಮನೇಲಿ ಇರಬೇಕಾದ್ರೆ ಜಿಂಜರ್ ಲವರ್ ಜಿಂಜರ್ಗೆ ಕಾಲ್ ಮಾಡಿ ಮನೆಗೆ ಬರ್ತೀನಿ ಅಂತ ಹೇಳ್ತಾನೆ. ಅದಕ್ಕೆ ಜಿಂಜರ್ ಅವರಿಗೆ ಪ್ರೈವಸಿ ಇರಲಿ ಅಂತ ಸಾರಾ ಮೂವಿಗೆ ಹೋಗ್ತೀನಿ ಅಂತ ಹೋಗ್ತಾ ಇರ್ತಾಳೆ. ನೋಡಿದ್ರೆ ಅವಳನ್ನ ಫಾಲೋ ಮಾಡ್ಕೊಂಡು ಅವಳ ಹಿಂದೆನೆ ರೀಸ್ ಕೂಡ ಹೋಗ್ತಾನೆ. ನಂತರ ನಮಗೆ ಪೊಲೀಸ್ನ ತೋರಿಸ್ತಾರೆ. ಆಕ್ಚುಲಿ terminator ರೋಬೋ ಸಾರಾ ಅನ್ನೋ ಹೆಸರಿರೋ ಮತ್ತೊಬ್ಬಳನ್ನು ಕೂಡ ಕೊಂದು ಹಾಕಿರುತ್ತೆ. ಕಾಯಿನ್ ಬೂತ್ ಬುಕ್ಕಲ್ಲಿ ಇರೋ ಸಾರಾ ಅಂತ ಹೆಸರಿರೋನ್ನ ಕೊಲೆ ಮಾಡ್ತಿರೋ ವಿಚಾರ ಪೊಲೀಸ್ ಅವ್ರಿಗೆ ಗೊತ್ತಾಗಿ ಸಾರಾ ಕಾನರ್ ಮನೆಗೆ ಫೋನ್ ಮಾಡ್ತಾರೆ. ಆದ್ರೆ ಅವರು ಫೋನ್ ಪಿಕ್ ಮಾಡೋದೇ ಇಲ್ಲ. ಅದಕ್ಕೆ ಪೊಲೀಸ್ ಅವರು ಆ ವಿಷಯನ ನ್ಯೂಸ್ ಅವರಿಗೆ ಹೇಳ್ತಾರೆ. ಅಲ್ಲಿಗೆ ಸೀನ್ ಕಟ್ಟಾಗಿ ಈ ಕಡೆ ಸಾರಾ ರೆಸ್ಟೋರೆಂಟ್ ಅಲ್ಲಿ ಇರಬೇಕಾದ್ರೆ ಸಾರಾ ಅಂತ ಹೆಸರಿರೋರನ್ನ ಕೊಲೆ ಮಾಡ್ತಾ ಇದ್ದಾರೆ ಅನ್ನೋ ವಿಚಾರ ನ್ಯೂಸ್ ಅಲ್ಲಿ ನೋಡಿ ಗಾಬರಿ ಆಗ್ತಾಳೆ. ನಂತರ ಜಿಂಜರ್ಗೆ ಕಾಲ್ ಮಾಡಬೇಕು ಅಂತ ನೋಡ್ತಾಳೆ. ನೋಡಿದ್ರೆ ಅಲ್ಲಿರೋ ಫೋನ್ ಬೂತ್ ವರ್ಕ್ ಆಗ್ತಾ ಇರಲ್ಲ. ಅಲ್ಲಿಂದ ಹೊರಗಡೆ ಬರ್ತಾಳೆ. ನೋಡಿದ್ರೆ ಅಲ್ಲೇ ರೀಸ್ ಇರ್ತಾನೆ. ಅವನ್ನ ನೋಡಿ ಸಾರಾ ಕೊಲೆಗಾರ ಇವನೇ ಇರ್ಬೋದು ಅಂತ ಸಾರಾ ಗಾಬರಿಯಾಗಿ ಬೇಗ ಬೇಗ ಅಲ್ಲೇ ಪಕ್ಕದಲ್ಲೇ ಇರೋ ಡ್ಯಾನ್ಸ್ ಕ್ಲಬ್ಗೆ ಬಂದು ಪೊಲೀಸ್ ಅವ್ರಿಗೆ ಕಾಲ್ ಮಾಡೋಕೆ ನೋಡ್ತಾಳೆ. ನೋಡಿದ್ರೆ ಕಾಲ್ ಕನೆಕ್ಟ್ ಆಗೋದೇ ಇಲ್ಲ. ಅದೇ ಟೈಮಲ್ಲೇ ಈ ಕಡೆ terminator ರೋಬೋ ಸಾರಾ ಮನೆಗೆ ನುಗ್ಗಿ ಜಿಂಜರ್ ಲವರ್ನ ಸಾಯಿಸಿ ಹಾಗೆ ಜಿಂಜರ್ನು ಕೂಡ ಸಾಯಿಸುತ್ತೆ. ಆದ್ರೆ ಅದೇ ಟೈಮಲ್ಲೇ ಸಾರಾ ಜಿಂಜರ್ಗೆ ವಾಯ್ಸ್ ಮೆಸೇಜ್ ಕಳಿಸೋದ್ರಿಂದ ಅಲ್ಲೇ ಇದ್ದ ಸಾರಾ ಫೋಟೋ ನೋಡಿ ಕನ್ಫರ್ಮ್ ಮಾಡ್ಕೊಳ್ಳುತ್ತೆ. ಈ ಕಡೆ ಸಾರಾ ಪೊಲೀಸ್ ಅವ್ರಿಗೆ ಕಾಲ್ ಮಾಡಿ ನನ್ನ ಯಾರೋ ಫಾಲೋ ಮಾಡ್ತಾ ಇದ್ದಾರೆ ಅಂತ ಹೇಳಿದಾಗ ಪೊಲೀಸ್ ಅವರು ನಾವು ಬರೋವರೆಗೂ ಪಬ್ಲಿಕ್ ಅಲ್ಲಿ ಸೇಫ್ ಆಗಿರಿ ಅಂತ ಹೇಳಿ ಹಾಗೆ ನಾವು ಬೇಗ ಬರ್ತೀವಿ ಅಂತ ಹೇಳ್ತಾರೆ. ಅದಕ್ಕೆ ಸಾರಾ ಅಲ್ಲೇ ಇರಬೇಕಾದ್ರೆ ಅದೇ ಟೈಮಲ್ಲೇ terminator ಸಾರನ ಹುಡ್ಕೊಂಡು ಅಲ್ಲಿಗೂ ಕೂಡ ಬರುತ್ತೆ. ಸಾರನ ನೋಡಿ ಇನ್ನೇನು ಶೂಟ್ ಮಾಡಿ ಸಾಯಿಸ್ಬೇಕು, ಅದೇ ಟೈಮಲ್ಲೇ ರೀಸ್ terminator ನ ಶೂಟ್ ಮಾಡಿ ಸಾರನ್ನ ಕಾಪಾಡ್ತಾನೆ. terminator ಗೆ ಎಷ್ಟೇ ಶೂಟ್ ಮಾಡಿದ್ರು ಕೂಡ ಏನೂವೇ ಆಗಲ್ಲ. ಮತ್ತೆ ಎದ್ದು ಸಾರ ಹತ್ರ ಬಂದು ಮತ್ತೆ ಶೂಟ್ ಮಾಡೋಕೆ ನೋಡಿದಾಗ ಮತ್ತೆ ರೀಸ್ ಬಂದು terminator ಗೆ ಶೂಟ್ ಮಾಡಿ ಸಾರನ್ನ ಕಾಪಾಡ್ತಾನೆ. ನಂತರ ಸಾರನ್ನ ಕರ್ಕೊಂಡು ಅಲ್ಲಿಂದ ತಪ್ಪಿಸ್ಕೊಳ್ಳೋಕೆ ನೋಡ್ತಾನೆ. ಆದ್ರೂ ಕೂಡ terminator ಅವ್ರನ್ನ ಬಿಡದೆ ಚೇಸ್ ಮಾಡಿ ಅವ್ರನ್ನ ಸಾಯಿಸೋಕೆ ನೋಡ್ತಾ ಇರುತ್ತೆ. ಹೇಗೋ terminator ನ ಕಾರಿಂದ ಕೆಳಗಡೆ ಬೀಳಿಸಿ ಅಲ್ಲಿಂದ ಹೋಗ್ತಾರೆ. ಆದ್ರೂ ಕೂಡ terminator ಅವ್ರನ್ನ ಬಿಡದೆ ಅವ್ರ ಹಿಂದೆನೆ ಅವ್ರನ್ನ ಫಾಲೋ ಮಾಡ್ತಾ ಇರುತ್ತೆ. ಅದೇ ಟೈಮಲ್ಲೇ ರೀಸ್ ಸಾರಾಗೆ ಅದೊಂದು terminator ಅಂತ ಹೇಳಿ ಅದು ನಿಮ್ಮನ್ನ ಸಾಯಿಸೋಕೆ ಬಂದಿದೆ ಅಂತ ಹೇಳಿ ಎಲ್ಲ ವಿಚಾರನೂ ಹೇಳ್ತಾನೆ. ಆದ್ರೆ ಅದನ್ನ ಸಾರ ನಂಬೋದೇ ಇಲ್ಲ. ಅದಕ್ಕೆ ಡೀಟೇಲ್ ಆಗಿ ಎಲ್ಲ ವಿಷಯನೂ ಹೇಳಿ ಹೇಗೋ ಸಾರಾಗೆ ನಿಜಾನ ತಿಳಿಸ್ತಾನೆ. ನೋಡಿದ್ರೆ ಅದೇ ಟೈಮಲ್ಲಿ terminator ಅವರ ಹಿಂದೆನೆ ಬಂದು ಶೂಟ್ ಮಾಡಿ ಸಾರನ ಸಾಯಿಸೋಕೆ ನೋಡುತ್ತೆ. ಈ ಕಡೆ ರೀಸ್ ಕೂಡ terminator ನ ಶೂಟ್ ಮಾಡೋಕೆ ನೋಡ್ತಾ ಇರಬೇಕಾದ್ರೆ ಅದೇ ಟೈಮಲ್ಲಿ terminator ಒಂದು ಗೋಡೆಗೆ ಡಿಕ್ಕಿ ಹೊಡೆಯುತ್ತೆ. ಈ ಕಡೆ ರೀಸ್ ಆ ಪ್ಲೇಸಿಂದ ಹೋಗೋಕೆ ನೋಡ್ತಾನೆ. ನೋಡಿದ್ರೆ ಅದೇ ಟೈಮಲ್ಲಿ ಪೊಲೀಸ್ ಅವರು ಅಲ್ಲಿಗೆ ಬಂದು ರೀಸ್ ಹಾಗೆ ಸಾರನ ಅಲ್ಲಿಂದ ಕರ್ಕೊಂಡು ಹೋಗ್ತಾರೆ. ನಂತರ ನಮಗೆ terminator ನ ತೋರಿಸ್ತಾರೆ. ನೋಡಿದ್ರೆ ಆಕ್ಸಿಡೆಂಟ್ ಆಯ್ತಲ್ವಾ, ಅದಕ್ಕೆ terminator ಕೈಗೆ ಹಾಗೆ ಕಣ್ಣಿಗೆ ಗಾಯ ಆಗಿರುತ್ತೆ. ಈ ಕಡೆ ರೀಸ್ ಪೊಲೀಸ್ ಅವ್ರಿಗೆ ಎಲ್ಲ ವಿಷಯನೂ ಹೇಳ್ತಾನೆ. ಆದ್ರೆ ಅವ್ನ ಮಾತನ್ನ ಯಾರು ಕೂಡ ನಂಬಲ್ಲ. ನಂತರ ಸೀನಲ್ಲಿ terminator ಪೊಲೀಸ್ ಸ್ಟೇಷನ್ಗೂ ಕೂಡ ಬಂದು ಎಲ್ಲಾ ಪೊಲೀಸ್ನ ಶೂಟ್ ಮಾಡಿ ಸಾಯಿಸಿ ಇನ್ನೇನು ಸಾರನ ಹುಡುಕಿ ಸಾಯಿಸೋಕೆ ನೋಡ್ತಾ ಇರುತ್ತೆ. ಅದೇ ಟೈಮಲ್ಲಿ ರೀಸ್ terminator ಗೆ ಗೊತ್ತಾಗದೇ ಇರೋ ಹಾಗೆ ಸಾರನ್ನ ಕರ್ಕೊಂಡು ಅಲ್ಲಿಂದ ತಪ್ಪಿಸ್ಕೊಂಡು ಹೋಗ್ತಾನೆ. ನಂತರ ಸೀನಲ್ಲಿ ರೀಸ್ ಹಾಗೆ ಸಾರ ಒಂದು ಬ್ರಿಡ್ಜ್ ಕೆಳಗೆ ಬಂದಾಗ ಫ್ಯೂಚರ್ ಅಲ್ಲಿ terminator ಮನುಷ್ಯರ ಮೇಲೆ ಯುದ್ಧ ಮಾಡಿ ಮನುಷ್ಯರನ್ನ ಹೇಗೆ ಕೊಲ್ತಾ ಇತ್ತು ಅನ್ನೋ ವಿಚಾರನ ಎಲ್ಲಾನು ಹೇಳ್ತಾನೆ. ಹಾಗೆ ಇಡೀ ರಾತ್ರಿ ಅಲ್ಲೇ ಕಳೆದು ಬೆಳಗ್ಗೆ ಎದ್ದು ಒಂದು ಹೋಟೆಲ್ಗೆ ಬರ್ತಾರೆ. ನಂತರ ರೀಸ್ ದಿನಸಿ ತರೋಕೆ ಆಚೆ ಹೋದಾಗ ಈ ಕಡೆ ಸಾರಾ ತನ್ನ ತಾಯಿ ಜೊತೆ ಮಾತಾಡಬೇಕು ಅಂತ ತನ್ನ ತಾಯಿಗೆ ಕಾಲ್ ಮಾಡ್ತಾಳೆ. ನೋಡಿದ್ರೆ terminator ಸಾರಾ ತಾಯಿಯ ಹಾಗೆ ಮಾತಾಡಿ ಸಾರಾ ಇರೋ ಜಾಗನ ತಿಳ್ಕೊಳ್ಳುತ್ತೆ. ಆಕ್ಚುಲಿ terminator ಸಾರಾ ಮನೆಗೆ ಹೋಗಿ ಸಾರಾ ತಾಯಿನ ಕೊಂದಿರುತ್ತೆ. ಈ ಕಡೆ ರೀಸ್ terminator ನ ಸಾಯಿಸೋಕೆ ಅಂತ ಬೇಕಾದ ಎಲ್ಲಾ ಮೆಟೀರಿಯಲ್ಗಳನ್ನ ತಂದು terminator ನ ಸಾಯಿಸೋಕೆ ಅಂತ ಎಲ್ಲಾನು ರೆಡಿ ಮಾಡ್ಕೋತಾನೆ. ಅಷ್ಟೊತ್ತಿಗೆ ರೀಸ್ ಹಾಗೆ ಸಾರಾ ಮಧ್ಯೆ ಪ್ರೀತಿ ಶುರು ಆಗೋಗಿರುತ್ತೆ. ಈ ಕಡೆ ನೋಡಿದ್ರೆ ಅಷ್ಟೊತ್ತಿಗೆ terminator ಕೂಡ ಇವ್ರನ್ನ ಹುಡ್ಕೊಂಡು ಅಲ್ಲಿಗೆ ಬರುತ್ತೆ. terminator ನ ನೋಡಿ ನಾಯಿ ತುಂಬಾನೇ ಬೊಗಳ್ತಾ ಇರುತ್ತೆ. ಆ ಸೌಂಡ್ನ ಕೇಳಿ ಅಷ್ಟೊತ್ತಿಗೆ ಇವ್ರಿಗೂ ಕೂಡ ಕನ್ಫರ್ಮ್ ಆಗುತ್ತೆ terminator ಇವ್ರನ್ನ ಹುಡ್ಕೊಂಡು ಇಲ್ಲಿಗೂ ಬಂದಿದೆ ಅಂತ. ಹಾಗಾಗಿ terminator ಗೆ ಗೊತ್ತಾಗದೇ ಇರೋ ಹಾಗೆ ಅಲ್ಲಿಂದ ತಪ್ಪಿಸ್ಕೊಂಡು ಕಾರಲ್ಲಿ ಹೋಗೋಕೆ ನೋಡ್ತಾರೆ. ನೋಡಿದ್ರೆ terminator ಇವ್ರನ್ನ ಫಾಲೋ ಮಾಡ್ಕೊಂಡು ಇವ್ರ ಹಿಂದೆನೆ ಬರುತ್ತೆ. ಅದಕ್ಕೆ ರೀಸ್ ಬಾಂಬ್ ಹಾಕಿ terminator ನ ಸಾಯಿಸೋಕೆ ನೋಡಿದಾಗ ಮಿಸ್ ಆಗಿ ಬಾಂಬ್ ರೀಸ್ ಪಕ್ಕನೆ ಸಿಡಿಯುತ್ತೆ. ಹಾಗಾಗಿ ರೀಸ್ಗೆ ತುಂಬಾನೇ ಏಟಾಗುತ್ತೆ. ಹಾಗೆ ಇನ್ನೂ ಇವ್ರನ್ನ ಶೂಟ್ ಮಾಡಿ ಸಾಯಿಸೋಕೆ ನೋಡ್ತಾ ಇರ್ಬೇಕಾದ್ರೆ ಸಾರಾ ಕಾರಿಂದ terminator ಗೆ ಗುದ್ದಿ ಕೆಳಗಡೆ ಬೀಳಿಸ್ತಾಳೆ. ಅದೇ ಟೈಮಲ್ಲೇ ಸಾರಾ ಓಡಿಸಿದ್ದ ಕಾರ್ ಕೂಡ ಬ್ಯಾಲೆನ್ಸ್ ತಪ್ಪಿ ಪಲ್ಟಿ ಹೊಡೆಯುತ್ತೆ. ರೀಸ್ ಹಾಗೆ ಸಾರಾ ಸತ್ತೋಗಿರ್ತಾರೆ ಅಂತ ನಾವು ಅನ್ಕೊಂಡ್ರೆ ಇವರು ಸೇಫ್ ಆಗಿನೇ ಇರ್ತಾರೆ. ಈ ಕಡೆ terminator ಅದೇ ಟೈಮಲ್ಲೇ ಬರ್ತಿದ್ದ ಒಂದು ಟ್ರಕ್ ನ ಕಸ್ಕೊಂಡು ಆ ಟ್ರಕ್ ಇಂದ ಗುದ್ದಿ ಸಾರಾ ಹಾಗೆ ರೀಸ್ನ ಸಾಯಿಸೋಕೆ ನೋಡುತ್ತೆ. ಇನ್ನೇನ್ ಟ್ರಕ್ ಇಂದ ಗುದ್ದಿ ಸಾರಾನ ಸಾಯಿಸ್ಬೇಕು, ಆದ್ರೆ ಅದೇ ಟೈಮಲ್ಲೇ ರೀಸ್ ಆ ಟ್ರಕ್ ಅಲ್ಲಿ ಒಂದು ಬಾಂಬ್ ನ ಇಟ್ಟು ಅದನ್ನ ಬ್ಲಾಸ್ಟ್ ಮಾಡಿ ಸಾರಾನ ಕಾಪಾಡ್ತಾನೆ. ಆ ಟ್ರಕ್ ಬ್ಲಾಸ್ಟ್ ಆಗೋದ್ರಿಂದ terminator ಸತ್ತೋಯ್ತು ಅಂತ ಇವರು ಖುಷಿಯಾಗಿರ್ತಾರೆ. ನೋಡಿದ್ರೆ ಆ terminator ಸಾಯದೆ ಮತ್ತೆ ಬಂದು ಸಾರನ ಸಾಯಿಸೋಕೆ ನೋಡುತ್ತೆ. ಅದಕ್ಕೆ ರೀಸ್ ಹಾಗೆ ಸಾರ ಅದರಿಂದ ತಪ್ಪಿಸ್ಕೊಂಡು ಒಂದು ಫ್ಯಾಕ್ಟ್ರಿಗೆ ಬರ್ತಾರೆ. ನೋಡಿದ್ರೆ ಅಲ್ಲಿಗೂ ಕೂಡ ಬಂದು ಇವ್ರನ್ನ ಅಟ್ಯಾಕ್ ಮಾಡೋಕೆ ನೋಡುತ್ತೆ. ಅದಕ್ಕೆ ರೀಸ್ ಒಂದು ರಾಡ್ ಪೀಸ್ ಇಂದ terminator ತಲೆಗೆ ಹೊಡಿತಾನೆ.
ಆದ್ರೂ ಕೂಡ ಅದಕ್ಕೆ ಏನೂವೇ ಆಗಲ್ಲ, ರೀಸ್ನೇ ಹೊಡೆದು ಬೀಳಿಸುತ್ತೆ. ಅದೇ ಗ್ಯಾಪಲ್ಲೇ ರೀಸ್ ಇನ್ನೊಂದು ಬಾಂಬ್ನ terminator ಒಳಗೆ ಇಟ್ಟು ಅದನ್ನ ಬ್ಲಾಸ್ಟ್ ಮಾಡ್ತಾನೆ. ಆ ಬಾಂಬ್ ಬ್ಲಾಸ್ಟ್ ಆಗೋದ್ರಿಂದ ರೀಸ್ ಕೂಡ ಸತ್ತೋಗ್ತಾನೆ. ಈ ಕಡೆ ಆ terminator ಪೂರ್ತಿಯಾಗಿ ಸತ್ತೋಗಿರುತ್ತೆ ಅಂತ ನಾವು ಅನ್ಕೊಂಡ್ರೆ ತುಂಡು ತುಂಡಾಗಿದ್ರು ಕೂಡ ಎರಡು ಕೈಯಿಂದ ಸಾರಾ ಮೇಲೆ ಅಟ್ಯಾಕ್ ಮಾಡೋಕೆ ನೋಡುತ್ತೆ. ಇನ್ನೇನ್ ಸಾರಾ ಮೇಲೆ ಅಟ್ಯಾಕ್ ಮಾಡಿ ಸಾರಾನ ಸಾಯಿಸ್ಬೇಕು, ಅದೇ ಟೈಮಲ್ಲೇ ಸಾರಾ ಆ terminator ನ ಒಂದು ಮಷಿನ್ ಒಳಗೆ ಹಾಕಿ ಆ ಮಷಿನ್ ಆನ್ ಮಾಡಿ terminator ನ ಪುಡಿ ಪುಡಿ ಆಗೋ ರೀತಿ ಮಾಡ್ತಾಳೆ. ಕೊನೆಗೂ ಆ terminator ಕಥೆನ ಮುಗಿಸಿ ಸೇಫ್ ಆಗ್ತಾಳೆ. ಇಲ್ಲಿಗೆ ಈ Movie ಮುಗಿಯುತ್ತೆ. ಹೇಗಿತ್ತು Movie? I hope ಈ Movie ನಿಮಗೆ ತುಂಬಾನೇ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಇನ್ನೂ ಒಳ್ಳೆಯ ಸಿನಿಮಾಗಳನ್ನ ತರೋಕೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋಲಿ ಸಿಗೋಣ.